ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಪ್ರತಿಯೊಬ್ಬರೂ ಚೆನ್ನಾಗಿರಬೇಕು. ನಾನು ಚೆನ್ನಾಗಿದ್ದೀನಿ. ಇವತ್ತು ಸೊಪ್ಪಿನ ಪಲ್ಯ ಮಾಡೋಣ ಅಂತ ನಾಲ್ಕು ಥರ ಸೊಪ್ಪು ತೊಗೊಂಡಿದ್ದೀನಿ. ಅರಿವೆ ಸೊಪ್ಪು, ಸಬ್ಬಾಕ್ಷಿ, ಪಾಲಕ್ ಮತ್ತು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಮೂರು ಸರ್ತಿ ಉಪ್ಪು ನೀರಿಗೆ ಹಾಕಿ ತೊಳೆದು ಇಟ್ಕೋಬೇಕು. ಕ್ರಿಮಿಕೀಟಗಳಿರುತ್ತೆ ಮತ್ತು ರಸ್ತೆ ಬದಿಯಲ್ಲಿ ಧೂಳೆಲ್ಲ ಇರುತ್ತೆ, ಹಾಗಾಗಿ ಚೆನ್ನಾಗಿ ತೊಳ್ಕೊಳ್ಳೋದು ತುಂಬ ಮುಖ್ಯ. ಎಲ್ಲ ತೊಳೆದಿಟ್ಟಾಗಿದೆ. ಇವಾಗ ಒಂಚೂರು ನೀರು ಬಸಿಯುತ್ತೆ, ಕೆಳಗಡೆ ಎಲ್ಲ ನೀರಿರುತ್ತೆ. ಸೊಪ್ಪಿನ ಜೊತೆಗೆ ಬೀಟ್ರೂಟ್ ಮತ್ತು ಹುರುಳಿಕಾಳು ಮೊಳಕೆ ಕಟ್ಟಿದ್ದು ಅದನ್ನು ಹಾಕ್ತಾಯಿದ್ದೀನಿ. ತುಂಬ ಆರೋಗ್ಯಕ್ಕೆ ಬೇಕಾದ ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ಬೀಟ್ರೂಟು ತುಂಬ ಒಳ್ಳೆಯದು, ಸೊಪ್ಪು ಅಷ್ಟೇ, ಹುರುಳಿಕಾಳು ಅಷ್ಟೇ ಅಲ್ವಾ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ತುಂಬ ಸಾಧಾರಣ ಸಿಂಪಲ್, ಹಾಗೆ ಆರೋಗ್ಯಕ್ಕೆ ತುಂಬ ಮುಖ್ಯವಾಗಿರುತ್ತೆ ಅಲ್ವಾ. ಒಗ್ಗರಣೆಗೆ ಜೀರಿಗೆ, ಕಡಲೆಬೇಳೆ ಮತ್ತು ಸಾಸಿವೆ, ಇಂಗು, ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ಲಾಸ್ಟಿಗೆ ಸ್ವಲ್ಪ ಎಣ್ಣೆಗೇ ಅರಿಶಿಣ ಪುಡಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಪರಿಮಳ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಜಾಸ್ತಿನೇ ಈರುಳ್ಳಿ ಹಾಕಿದ್ದೀನಿ. ನಿಮಗೆ ಯಾವ ರೀತಿ ಖಾರದ ಪುಡಿ ಬೇಕು ಅದು ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲೇ ಹುರ್ಕೊಳ್ಬೇಕು. ಖಾರದ ಪುಡಿ ಎಣ್ಣೆ ಎಲ್ಲ ಹುರ್ಕೊಂಡಾದ ನಂತರ ಒಂದು ಟೊಮೆಟೊ ಹೆಚ್ಚಾಕಿದ್ದೀನಿ. ಟೊಮೆಟೊ ಚೆನ್ನಾಗಿ ಹುರ್ಕೊಂಡಾಗಿದೆ. ಇವಾಗ ಸಣ್ಣಕ್ಕೆ ಕಟ್ ಮಾಡಿಟ್ಟ ಬೀಟ್ರೂಟ್ ಹಾಕಿ ಸ್ವಲ್ಪ ಹುರ್ಕೊಳ್ಬೇಕು. ಎಣ್ಣೆಯಲ್ಲಿ ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬೀಟ್ರೂಟ್ ಬೇಯೋದಕ್ಕೆ ಸ್ವಲ್ಪ ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಮುಚ್ಚಿಡೋಣ, ಬೇಯ್ತಾ ಇರಲಿ. ಬೀಟ್ರೂಟ್ ಎಲ್ಲ ಬೆಂದಾಗಿದೆ. ಇವಾಗ ಅದ್ರ ಜೊತೆಗೆ ಸೊಪ್ಪು ಹಾಕೋಣ. ಸೊಪ್ಪು ಸ್ವಲ್ಪ ಬೇಯಬೇಕು. ಇವಾಗ ಸೊಪ್ಪು ಪಾತ್ರೆಗೆ ಹಾಕ್ತಾ ತುಂಬ ಇತ್ತು, ಮಗ್ಚೋಕ್ಕಾಗಲ್ಲ. ಒಂದು ಸ್ವಲ್ಪ ಹೊತ್ತಾದ ನಂತರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಬೇಯಲಿಕ್ಕೆ ಬಿಡಬೇಕು ಅದನ್ನ. ಇವಾಗ ಮೊಳಕೆ ಕಾಳು ಹಾಕ್ತಾಯಿದ್ದೀನಿ. ಮೊಳಕೆ ಕಾಳನ್ನು ಜಾಸ್ತಿ ಬೇಯಿಸಬಾರ್ದು, ಅರ್ಧಂಬರ್ಧ ಬೇಯಿಸಿದರೆ ಸಾಕು. ಮೊಳಕೆ ಕಾಳು ಪೂರ್ತಿ ಬೇಯಿಸಿದರೆ ಅದರ ಪೌಷ್ಟಿಕಾಂಶ ಎಲ್ಲ ಹೊರಟೋಗುತ್ತೆ. ಹಾಗಾಗಿ ತರಕಾರಿ ಸೊಪ್ಪು ಅರ್ಧ ಬೆಂದ ನಂತರ ಮೊಳಕೆ ಕಾಳು ಹಾಕಿದ್ದೀನಿ. ಇವಾಗೆಲ್ಲ ಚೆನ್ನಾಗಿ ಬೇಯಲಿ, ಲೋ ಫ್ಲೇಮಲ್ಲಿಟ್ಟು ಬೇಯಿಸೋಣ. ಮುಚ್ಚಳ ಮುಚ್ಚೋಣ. ಸೊಪ್ಪು ತರಕಾರಿ ಮುಕ್ಕಾಲು ಭಾಗ ಬೆಂದಿರುತ್ತೆ. ಇವಾಗ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಟ್ಟಿದ್ದು, ತರಿ ತರಿ ಮಾಡಿಟ್ಟಿರ್ತೀವಲ್ವ ಕೊಬ್ಬರಿ, ಇಲ್ಲ ಹಸಿ ತೆಂಗಿನಕಾಯಿ ಯಾವುದು ಬೇಕಾದರೂ ಹಾಕ್ಕೊಳ್ಬೋದು. ಪಲ್ಯಕ್ಕೆ ಅತಿ ಹೆಚ್ಚು ರುಚಿಯನ್ನು ಕೊಡುತ್ತೆ. ಈ ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನಿಮಗೂ ಇಷ್ಟವಾಗುತ್ತೆ, ಯಾಕೆಂದರೆ ಬೀಟ್ರೂಟು, ಮೊಳಕೆ ಕಾಳು, ಸೊಪ್ಪು ಎಲ್ಲ ಹಾಕಿ ಮಾಡಿರೋದಲ್ವ. ಬಿಸಿ ಅನ್ನ, ಚಪಾತಿ, ಪಲ್ ರೊಟ್ಟಿ ಎಲ್ಲದಕ್ಕೂ ಈ ಪಲ್ಯ ಹೊಂದಿಕೆ ಆಗುತ್ತೆ. ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ಳೋಣ. ಬೆಲ್ಲ ಬೇಕಾದರೆ ಒಂಚೂರು ಹಾಕ್ಕೊಳ್ಬೋದು.
ತುಂಬ ರುಚಿಯಾಗುತ್ತೆ ಮತ್ತು ಅದ್ಭುತ ರುಚಿ ಕೊಡುತ್ತದು. ಬೆಲ್ಲ ಬೇಕಾದರೆ ಹಾಕ್ಕೊಳ್ಬೋದು, ಒಂದು ಇಪ್ಪತ್ತು ಗ್ರಾಮಷ್ಟು ಬೆಲ್ಲ ಹಾಕಿದರೆ ಸಾಕು, ಜಾಸ್ತಿ ಅಲ್ಲ. ಇವಾಗ ಬೇಯ್ ಸಿಮ್ಮಲ್ಲಿಟ್ಟು ನೀರೆಲ್ಲ ಇಂಗಿಸ್ಕೊಳ್ಬೇಕು. ಕೊಬ್ಬರಿ ಎಣ್ಣೆ ಆದಷ್ಟು ಉಪಯೋಗಿಸಿ. ಈ ವಿಡಿಯೋ ನೋಡಿದವರಿಗೆಲ್ಲ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, respect you all, take care, bye, see you in next video, bye, take care.